ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮುದ್ದು ವಿದ್ಯಾರ್ಥಿಗಳೇ, ಈ ಹಿಂದಿನ ಸರಣಿಯಲ್ಲಿ ನಾವು 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಗೆ ವಿಜ್ಞಾನ ವಿಷಯದಲ್ಲಿ ಯಾವ ರೀತಿ ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರಗಳನ್ನು ಬಿಡಿಸ್ಬೋದು ಅನ್ನುವಂತಹ ವಿಜ್ಞಾನ ಸರಣಿ ಒಂದರ ಒಂದು ಅವಲೋಕನವನ್ನು ಮಾಡಿದ್ವಿ. ಅದರಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳಿಗೆ ಸರಳ ಉತ್ತರಗಳನ್ನು ಯಾವ ರೀತಿ ಬರೆಯಬಹುದು ಅನ್ನೋದನ್ನು ನೋಡಿದ್ವಿ. ಇವತ್ತು ಈ ವಿಜ್ಞಾನ ಸರಣಿಯ ಎರಡನೇ ವಿಭಾಗ, ಪಾಠದ ಹೆಸರು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ತಟಸ್ಥೀಕರಣ ಕ್ರಿಯೆ ಎಂದರೇನು? ಸೊ ಇಲ್ಲಿ ಯಾವಾಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸೇರ್ತವ, ಆವಾಗ ಲವಣ ಮತ್ತು ನೀರು ಅನ್ನುವಂತಹ ಉತ್ಪನ್ನಗಳು ತಯಾರಾಗ್ತವೆ. ಸೊ ಈ ಒಂದು ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಉತ್ತರವನ್ನು ತಾವು ಗಮನಿಸ್ತಾ ಇದ್ದೀರಿ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸೇರುವುದರಿಂದ ಲವಣ ಮತ್ತು ನೀರು ಉಂಟಾಗುವ ರಾಸಾಯನಿಕ ಕ್ರಿಯೆ. ಸೊ ಇನ್ನು ಮುಂದಿನ ಪ್ರಶ್ನೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡುತ್ತಾರೆ ಏಕೆ ಅನ್ನುವಂಥ ಪ್ರಶ್ನೆ. ಇಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಕ್ಕಂಥದ್ದು ಒಂದು ಪುಡಿ ರೂಪದಲ್ಲಿರ್ತಕ್ಕಂತಹ ಒಂದು ರಾಸಾಯನಿಕ ವಸ್ತುವಾಗಿದೆ. ಇದನ್ನು ತೇವಾಂಶ ಇರತಕ್ಕಂತಹ ಪ್ರದೇಶದಲ್ಲಿ ಇಟ್ಟರೆ ಅದನ್ನು ನೀರನ್ನು ಹೀರ್ಕೊಂಡ್ಬಿಡುತ್ತೆ. ಸೊ ಆದ್ದರಿಂದ ಆ ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ನಾವು ಅದನ್ನು ಸಂಗ್ರಹಿಸಿ ಇಡಬೇಕಾಗುತ್ತೆ. ಇಲ್ಲ ಅಂದರೆ ಅದು ಗಟ್ಟಿಯಾಗಿ ಜಿಪ್ಸಮ್ ಆಗ್ತದೆ. ಆದ್ದರಿಂದ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡುತ್ತಾರೆ. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸ್ತಾ ಇದ್ದೀರಿ, ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಸೊ ಕೆಲವು ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರು ಉತ್ಪತ್ತಿ ಮಾಡುತ್ತವೆ. ಅವುಗಳನ್ನು ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳಿ ಕರಿತೀವಿ. ಅಂದರೆ ಕೆಲವೊಂದಷ್ಟು ವಿಶೇಷ ಆಕ್ಸೈಡ್ಗಳಿವೆ. ಉದಾಹರಣೆ ಅಲ್ಯೂಮಿನಿಯಂ ಆಕ್ಸೈಡ್ ಅಂತಹ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗಲೂ ಸಹ ಲವಣ ನೀರನ್ನು ಉತ್ಪತ್ತಿ ಕೊಡುತ್ತವೆ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗಲೂ ಸಹ ಲವಣ ಮತ್ತು ನೀರು ಉತ್ಪತ್ತಿಯಾಗುತ್ತದೆ. ಇಂತಹ ಆಕ್ಸೈಡ್ಗಳನ್ನು ಉಭಯವರ್ತಿ ಆಕ್ಸೈಡ್ಗಳು ಅಂಥೇಳಿ ನಾವು ಕರಿತೀವಿ. ಮುಂದಿನ ಪ್ರಶ್ನೆ, ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತವನ್ನು ಪರೀಕ್ಷಿಸಬಹುದೇ, ಕಾರಣ ಕೊಡಿ ಅನ್ನುವಂತಹ ಪ್ರಶ್ನೆ. ಸೊ ಮಾರ್ಜಕಗಳು ಗಡಸು ನೀರಿನೊಂದಿಗೂ ಸಹ ನೊರೆಯನ್ನು ಕೊಡುತ್ತವೆ. ಆದ್ದರಿಂದ ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಸಾರೀಕೃತ ಆಮ್ಲವನ್ನು ಹೇಗೆ ಸಾರರಿಕ್ತಗೊಳಿಸಲಾಗುವುದು ಅನ್ನುವಂಥದ್ದು. ಸಾರೀಕೃತ ಆಮ್ಲವನ್ನು ನೀರಿಗೆ ನಿಧಾನವಾಗಿ ಹನಿ ಹನಿಯಾಗಿ ಬೆರೆಸುವುದರಿಂದ ಸಾರೀಕೃತ ಆಮ್ಲವನ್ನು ಸಾರರಿಕ್ತಗೊಳಿಸಬಹುದು.
ಮುಂದಿನ ಪ್ರಶ್ನೆ, ಲಿಟ್ಮಸ್ ಕಾಗದ ಬಳಸಿ ಆಮ್ಲ ಪ್ರತ್ಯಾಮ್ಲಗಳನ್ನು ಹೇಗೆ ಗುರುತಿಸುವಿರಿ ಅನ್ನುವಂಥದ್ದು. ಸೊ ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುತ್ತವೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ತಿರುಗಿಸುತ್ತವೆ. ಮುಂದಿನ ಪ್ರಶ್ನೆ, ಆಮ್ಲಗಳು ಲೋಹದ ಕಾರ್ಬೊನೇಟ್ ಹಾಗೂ ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗುವ ಅನಿಲ ಯಾವುದು ಅನ್ನುವಂಥದ್ದು. ಸೊ ಆಮ್ಲಗಳಿರಲಿ, ಆಮ್ಲಗಳು ಲೋಹದ ಕಾರ್ಬೊನೇಟ್ ಇರಲಿ ಅಥವಾ ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ಗಳಲ್ಲಿ, ಸೊ ಅವುಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗತಕ್ಕಂತಹ ಅನಿಲ ಕಾರ್ಬನ್ ಡೈಆಕ್ಸೈಡ್. ಮುಂದಿನ ಪ್ರಶ್ನೆ, ಲೋಹದ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ ಎನ್ನುವರು ಏಕೆ ಅನ್ನುವಂಥದ್ದು. ಲೋಹದ ಆಕ್ಸೈಡ್ಗಳು ನೀರಿನೊಂದಿಗೆ ಸೇರಿದಾಗ ಪ್ರತ್ಯಾಮ್ಲವನ್ನು ಕೊಡುತ್ತವೆ. ಆದ್ದರಿಂದ ಲೋಹದ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಅಂತೇಳಿ ಕರಿತೀವಿ. ಅದೇ ರೀತಿ ಅಲೋಹದ ಆಕ್ಸೈಡ್ಗಳನ್ನು ಆಮ್ಲೀಯ ಆಕ್ಸೈಡ್ಗಳು ಎನ್ನುವರು ಏಕೆ ಅನ್ನುವಂಥದ್ದು. ಅಲೋಹದ ಆಕ್ಸೈಡ್ಗಳು ನೀರಿನೊಂದಿಗೆ ಸೇರಿದಾಗ ಆಮ್ಲಗಳನ್ನು ಕೊಡುತ್ತವೆ. ಆದ್ದರಿಂದ ಅಲೋಹದ ಆಕ್ಸೈಡ್ಗಳನ್ನು ಆಮ್ಲೀಯ ಆಕ್ಸೈಡ್ಗಳು ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಕ್ಷಾರಗಳು ಎಂದರೇನು? ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಕ್ಷಾರಗಳು ಎನ್ನುವರು. ಮುಂದಿನ ಪ್ರಶ್ನೆ, ಆಮ್ಲವು ನೀರಿನಲ್ಲಿ ಕರಗಿದಾಗ ಉಂಟಾಗುವ ಅಯಾನ್ ಯಾವುದು? ಸೊ ಆಮ್ಲಗಳು ನೀರಿನಲ್ಲಿ ಹಾಕಿದಾಗ ಉತ್ಪತ್ತಿ ಆಗ್ತಕ್ಕಂಥ ion hydronium ion H3O+. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಆಮ್ಲ ಮಳೆಯ ಎಂದರೇನು ಅನ್ನುವಂಥದ್ದು. pH ಮೌಲ್ಯ 5.6ಕ್ಕಿಂತ ಕಡಿಮೆ ಇರತಕ್ಕಂತಹ ಮಳೆಗೆ ಆಮ್ಲ ಮಳೆ ಅಂತ ಹೇಳಿ ಕರಿತೀವಿ. ಈ ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ವಿವಿಧ ರೂಪದಲ್ಲಿ ಕೇಳಬಹುದು. ಆಮ್ಲ ಮಳೆ ಎಂದರೇನು ಅಂತ ಕೇಳಬಹುದು, ಅಥವಾ ಆಮ್ಲ ಮಳೆಯ pH ಮೌಲ್ಯ ಎಷ್ಟಿರುತ್ತೆ ಅಂತ ಕೇಳ್ಬೋದು. ಒಂದು ಅಂಕದಲ್ಲಿಯೂ ಕೇಳ್ಬೋದು, ಬಹು ಆಯ್ಕೆಯ ಪ್ರಶ್ನೆಯಲ್ಲಿಯೂ ಸಹ ಕೇಳ್ಬೋದು. ಮುಂದಿನ ಪ್ರಶ್ನೆ, ಸಾರರಿಕ್ತ ಆಮ್ಲ ಹಾಗೂ ದುರ್ಬಲ ಆಮ್ಲಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅನ್ನುವಂಥದ್ದು. ಹೆಚ್ಚು H+ ಅಯಾನುಗಳನ್ನು ಹೊಂದಿರುವ ಅಥವಾ ನೀರಿನಲ್ಲಿ ಹಾಕಿದಾಗ ಹೆಚ್ಚು H+ ಅಯಾನುಗಳನ್ನು ಬಿಡುಗಡೆ ಮಾಡ್ತಕ್ಕಂತಹ ಆಮ್ಲವನ್ನು ಸಾರರಿಕ್ತ ಆಮ್ಲ ಅಂತೇಳಿ ಕರಿತೀವಿ. ಕಡಿಮೆ H+ ಅಯಾನುಗಳನ್ನು ಹೊಂದಿರುವ ಆಮ್ಲವನ್ನು ದುರ್ಬಲ ಆಮ್ಲ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, pH ಮಾಪನದ ಬಗ್ಗೆ ತಿಳಿಸಿ ಅನ್ನುವಂಥದ್ದು. 2 ಅಂಕಕ್ಕೆ ಇದರ ಮೇಲೆ ಬಹಳಷ್ಟು ಪ್ರಶ್ನೆಯನ್ನು ರೆಗ್ಯುಲರ್ ಆಗಿ ಕೇಳ್ತಾ ಇರ್ತಾರೆ. 2 ಅಂಕದ ಪ್ರಶ್ನೆಗಳಿಗೆ ಇದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಮೊದಲು ಇದರಲ್ಲಿ pHನ ವ್ಯಾಲ್ಯೂವನ್ನು ನಾವು ನೋಡ್ತಾ ಹೋಗೋಣ. 0ರಿಂದ 6.9 ಏನಿರುತ್ತೆ pH ಪಟ್ಟಿಯಲ್ಲಿ, ಈ ಒಂದು ಮೌಲ್ಯವನ್ನು ನಾವು ಆಮ್ಲೀಯ ಸ್ವಭಾವ ಅಂಥೇಳಿ ಕರಿತೀವಿ. 0 ಅತಿ ಹೆಚ್ಚು H+ ಅಯಾನುಗಳನ್ನು ಹೊಂದಿರ್ತದೆ. ಇನ್ನು 7 ಅಥವಾ 7 ಅಂತಕ್ಕಂಥದ್ದು ಏನದ, ಇದು ತಟಸ್ಥ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ಅದೇ ರೀತಿಯಾಗಿ 7.1ರಿಂದ 14ರವರೆಗೆ ಏನು ಸ್ವಭಾವ ಇರುತ್ತೆ, ಇದಕ್ಕೆ ಪ್ರತ್ಯಾಮ್ಲೀಯ ಸ್ವಭಾವ ಅಂತ ಹೇಳಿ ಕರಿತೀವಿ.
14 ಏನಿದೆ ಇದು ಅತಿ ಹೆಚ್ಚು OH- ಅಯಾನುಗಳನ್ನು ಹೊಂದಿರುತ್ತದೆ. ಪರೀಕ್ಷೆಯಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಯಾವ ರೀತಿ ಕೇಳ್ಬೋದು ಅಂತಂದರೆ, ಒಂದು 4 ಅಥವಾ 5 ದ್ರಾವಣಗಳ ಪಟ್ಟಿಯನ್ನು ನೀಡಲಾಗಿರುತ್ತದೆ. A, B, C, D ಅಥವಾ ಇ ಅನ್ನುವಂಥದ್ದು. ಈ A, B, C, D, E ಅಂತಕ್ಕಂತಹ ದ್ರಾವಣಗಳ pH ಮೌಲ್ಯಗಳು ಕ್ರಮವಾಗಿ 14, 2, 5, 7, 9 ಈ ರೀತಿಯಾಗಿ pH ಮೌಲ್ಯಗಳನ್ನು ನೀಡಲಾಗಿರುತ್ತದೆ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಆಮ್ಲೀಯ ಸ್ವಭಾವವನ್ನು ಹೊಂದಿರುವಂತಹ ದ್ರಾವಣ ಯಾವುದು ಅನ್ನುವಂಥ ಪ್ರಶ್ನೆಯನ್ನು ಕೇಳಬಹುದು. ಅಥವಾ ಅತಿ ಹೆಚ್ಚು H+ ಅಯಾನುಗಳನ್ನು ಹೊಂದಿರತಕ್ಕಂತಹ ದ್ರಾವಣ ಯಾವುದು ಅಂತ ಕೇಳಬಹುದು. ಅಥವಾ ನೀಡಿರ್ತಕ್ಕಂತಹ ಏನು ದ್ರಾವಣಗಳಿವೆ, ಈ ದ್ರಾವಣಗಳನ್ನು H+ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಥವಾ ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅನ್ನುವಂತಹ ಪ್ರಶ್ನೆಯನ್ನು ಈ ಒಂದು pH ಮಾಪನಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಮಕ್ಕಳು ಏನು ಮಾಡ್ಬೇಕಂತಂದರೆ ಇದ್ರ ಬಗ್ಗೆ ಬಹಳಷ್ಟು ಚೆನ್ನಾಗಿ ತಯಾರಿ ಮಾಡ್ಕೊಂಡಿರಬೇಕು. ಸೊ ಆ ಪ್ರಶ್ನೆಗೋಸ್ಕರವೇ ಈ ಒಂದು ಅಂಶವನ್ನು ನಾನು ಇಲ್ಲಿ ಹಾಕಿದ್ದೀನಿ. 0ರಿಂದ 6.9 ಇತ್ತಂದರೆ ಇದು ಆಮ್ಲೀಯ ಸ್ವಭಾವವನ್ನು ತೋರಿಸ್ತದೆ, 7 ಇತ್ತಂದರೆ ತಟಸ್ಥ ತೋರಿಸ್ತದೆ, 7.1ರಿಂದ 14 ಇತ್ತಂದರೆ ಅದು ಪ್ರತ್ಯಾಮ್ಲೀಯ ಸ್ವಭಾವವನ್ನು ತೋರಿಸುತ್ತದೆ ಅನ್ನುವಂಥದ್ದು. ನೋಡ್ರಿ, ಇಲ್ಲಿ 0ಯಿಂದ 1, 2, 3, 4, 5, 6, 6.9 ಇಲ್ಲಿ ಆಮ್ಲೀಯ ಸ್ವಭಾವ ನಿರಂತರವಾಗಿ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೆ? 0ಯಿಂದ 6.9ರವರೆಗೆ. ಇನ್ನು 7 ತಟಸ್ಥವನ್ನು ಸೂಚಿಸುತ್ತದೆ. ಆಮೇಲೆ 7.1ರಿಂದ 14ಕ್ಕೆ ಹೋದಂತೆ, ಅಂದರೆ 7, 8, 9, 10, 11, 12, 13, 14. ಸೊ ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾಗುತ್ತೆ ಹೋಗುತ್ತೆ. 14 ಏನನ್ನು ಸೂಚಿಸುತ್ತೆ ಅಂತಂದರೆ ಅತಿ ಹೆಚ್ಚು ಪ್ರತ್ಯಾಮ್ಲೀಯ ಸ್ವಭಾವವನ್ನು ತೋರಿಸುತ್ತದೆ ಅಂತ. ಅಂದರೆ 7.7ರಿಂದ ಮೇಲೆ ಹೋದಂತೆ ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾಗುತ್ತೆ, 14ರಿಂದ ಕೆಳಗಡೆ ಬಂದಂತೆ ಪ್ರತ್ಯಾಮ್ಲೀಯ ಸ್ವಭಾವ ಏನಾಗುತ್ತೆ, ಕಡಿಮೆ ಆಗುತ್ತಾ ಆಗ್ತಾ ಬರುತ್ತೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ ಉಪಯೋಗಗಳನ್ನು ತಿಳಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಪ್ರಶ್ನೆ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗತಕ್ಕಂಥ ಉತ್ಪನ್ನಗಳ ಮತ್ತು ಅವುಗಳ ಉಪಯೋಗಗಳನ್ನು ಬರೀರಿ ಅನ್ನುವಂಥದ್ದು. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಹೈಡ್ರೋಜನ್, ಕ್ಲೋರಿನ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಅಂತಕ್ಕಂತಹ 3 ರಾಸಾಯನಿಕಗಳು ಉತ್ಪತ್ತಿಯಾಗಿರುತ್ತವೆ. ಅವುಗಳ ಉಪಯೋಗಗಳನ್ನು ನೋಡ್ತಾ ಹೋದಂತೆ ಹೈಡ್ರೋಜನ್ ಏನಿದೆ ಇದನ್ನು ಇಂಧನವಾಗಿ ಬಳಸಲಾಗುತ್ತೆ, ಕೃತಕ ಬೆಣ್ಣೆಯ ತಯಾರಿಕೆಯಲ್ಲಿ ಉಪಯೋಗಿಸಲಾಗುತ್ತದೆ, ರಸಗೊಬ್ಬರಗಳ ತಯಾರಿಕೆಯಲ್ಲಿ ಈ ಹೈಡ್ರೋಜನ್ ಅನಿಲವನ್ನು ಬಳಸಲಾಗುತ್ತೆ.
ಇನ್ನು ಕ್ಲೋರಿನ್ ಅನ್ನುವಂತಹ ಏನು ಇನ್ನೊಂದು ಉಪ ಉತ್ಪನ್ನ ಇದೆ. ಇದು ನೀರಿನ ಶುದ್ಧೀಕರಣದಲ್ಲಿ ಸೋಂಕುನಾಶಕವಾಗಿ ಮತ್ತು ಕೀಟನಾಶಕವಾಗಿ ಈ ಕ್ಲೋರಿನನ್ನು ಬಳಸಲಾಗುತ್ತೆ. ಅದೇ ರೀತಿಯಾಗಿ ಉತ್ಪತ್ತಿ ಆಗ್ತಕ್ಕಂತಹ ಸೋಡಿಯಂ ಹೈಡ್ರಾಕ್ಸೈಡ್, ಸೊ ಕ್ಲೋರಲ್ಕಲಿ ಪ್ರಕ್ರಿಯೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂತಹ ಇನ್ನೊಂದು ಏನಪ್ಪ ಅಂದರೆ ಉತ್ಪನ್ನ ಸೋಡಿಯಂ ಹೈಡ್ರಾಕ್ಸೈಡ್. ಇದಕ್ಕೆ ಕಾಸ್ಟಿಕ್ ಸೋಡಾ ಅಂತಲೂ ಕರೀತಾರೆ. ಸೊ ಇದನ್ನು ಕಾಗದ ತಯಾರಿಕೆ, ಸಾಬೂನು ತಯಾರಿಕೆ, ಲೋಹಗಳ ಜಿಡ್ಡು ನಿವಾರಣೆ ಮಾಡುವ ಸಲುವಾಗಿ ಈ ಒಂದು ರಾಸಾಯನಿಕವನ್ನು ಬಳಸಲಾಗುತ್ತೆ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರತಕ್ಕಂಥ ಪ್ರಶ್ನೆ, ಮಕ್ಕಳು ಚೆನ್ನಾಗಿ ತಯಾರಿ ಮಾಡಿಕೊಳ್ಬೇಕು. ಮುಂದಿನ ಪ್ರಶ್ನೆ, ಕೆಳಗಿನ ಲವಣಗಳ ರಾಸಾಯನಿಕ ಹೆಸರು, ಸಾಮಾನ್ಯ ಹೆಸರು ಹಾಗೂ ಅನುಸೂತ್ರ ಬರೆಯಿರಿ ಅನ್ನುವಂಥದ್ದು. ಸೊ ಲವಣಗಳಿಗೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಫಿಕ್ಸ್ ಆಗಿರುತ್ತೆ. ಅದೇ ಈ ಪ್ರಶ್ನೆ ಏನು, ಕೆಳಗಿನ ಲವಣಗಳ ಕೆಲವೊಂದಷ್ಟು ಲವಣಗಳಿವೆ. ಸೋಡಿಯಂ ಕ್ಲೋರೈಡ್ ಇರ್ಬೋದು, ಕಾಸ್ಟಿಕ್ ಸೋಡಾ ಇರ್ಬೋದು, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಲುವೆ ಪುಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಹೌದಾ? ಸೊ ಇವೇನು ರಾಸಾಯನಿಕಗಳಿವೆ, ಇವುಗಳ ಹೆಸರು ಸಾಮಾನ್ಯ ಹೆಸರು ಕೊಟ್ಟರೆ ಅದರ ರಾಸಾಯನಿಕ ಹೆಸರು ಕೇಳ್ತಾರೆ, ರಾಸಾಯನಿಕ ಹೆಸರು ಕೊಟ್ಟರೆ ಸಾಮಾನ್ಯ ಹೆಸರನ್ನು ಕೇಳ್ತಾರೆ, ಅವುಗಳ ಅನುಸೂತ್ರವನ್ನು ಬರೀರಿ ಅಂತ ಕೇಳ್ತಾರೆ, ಮತ್ತು ಅವುಗಳ ತಯಾರಿಕೆ ಬಗ್ಗೆಯೂ ಕೇಳಬಹುದು, ಮತ್ತು ಅವುಗಳ ಉಪಯೋಗಗಳ ಬಗ್ಗೆ ಮಾತ್ರ 100% ಆಗಿ ಕೇಳೇ ಕೇಳ್ತಾರೆ. ಸೊ ಹಾಗಾದರೆ ಈಗ ಅವುಗಳ ರಾಸಾಯನಿಕ ಹೆಸರಿರ್ಬೋದು, ಅವುಗಳ ಅನುಸೂತ್ರ ಇರ್ಬೋದು, ಅದರ ಉಪಯೋಗ ಇರ್ಬೋದು, ಅದನ್ನು ನಾವೀಗ ನೋಡೋಣ. ಸೊ ಮೊದಲನೇ ಲವಣ ಅಥವಾ ರಾಸಾಯನಿಕ ಸಾಮಾನ್ಯ ಉಪ್ಪು, ಇದನ್ನು ಅಡುಗೆ ಉಪ್ಪು ಅಂತಲೂ ಕರಿತೀವಿ. ಇದರ ರಾಸಾಯನಿಕ ಹೆಸರು ಏನು ಅಂತಂದರೆ ಸೋಡಿಯಂ ಕ್ಲೋರೈಡ್. ನೋಡ್ರಿ, ಸಾಮಾನ್ಯ ಉಪ್ಪು ಅನ್ನೋದು ಸಾಮಾನ್ಯ ಹೆಸರಾಗಿದ್ದು ಸೋಡಿಯಂ ಕ್ಲೋರೈಡ್ ಏನಿದೆ ಇದು ರಾಸಾಯನಿಕ ಹೆಸರು. ಈ ಸೋಡಿಯಂ ಕ್ಲೋರೈಡ್ನ ಅನುಸೂತ್ರ NaCl. So ಇನ್ನು ಇದರ ಉಪಯೋಗಗಳನ್ನು ನಾವು ಗೃಹ ಬಳಕೆಯಲ್ಲಿ ಆಹಾರ ರುಚಿಯನ್ನು ನೀಡಲಿಕ್ಕೆ, ಆಮೇಲೆ ಇದನ್ನು ಸೋಡಿಯಂ ಹೈಡ್ರಾಕ್ಸೈಡ್ ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚಲುವೆ ಪುಡಿ ಇಂತಹ ವಸ್ತುಗಳನ್ನು ತಯಾರಿಸಲಿಕ್ಕೆ ಕಚ್ಚಾ ವಸ್ತುವಾಗಿ ಬಳಸಲಾಗುತ್ತೆ. ಆಮೇಲೆ ಅದೇ ರೀತಿಯಾಗಿ ಮೀನು ಇರ್ಬೋದು, ಮಾಂಸ ಇರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಇವುಗಳನ್ನು ಸಂರಕ್ಷಣೆಯಲ್ಲಿ ಈ ಸೋಡಿಯಂ ಕ್ಲೋರೈಡನ್ನು ಬಳಸಲಾಗುತ್ತೆ. ಇದನ್ನು ನೆನಪಿಟ್ಟುಕೊಳ್ಳೋದು ಬಹಳಷ್ಟು ಸರಳ ಆಗಿದೆ. ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ರುಚಿ ಹೆಚ್ಚಾಗುತ್ತೆ, ಹೌದಾ? ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅನ್ನುವಂಥದ್ದು ಏನು ನಾಣ್ಣುಡಿ ಇದೆ, ಅದು ಇದನ್ನೇ ನೋಡಿ ಆ ಒಂದು ನಾಣ್ಣುಡಿಯನ್ನು ಹೇಳಲಾಗಿದೆ. ಸೊ ಹಾಗಾದರೆ ಅಡುಗೆ ಮನೆಯಲ್ಲಿ ಆಹಾರದ ರುಚಿಯನ್ನು ಹೆಚ್ಚು ಮಾಡಲಿಕ್ಕೆ ಸೋಡಿಯಂ ಕ್ಲೋರೈಡ್ ಬಳಸ್ತಾರೆ. ಆಮೇಲೆ ಕೆಲವೊಂದಷ್ಟು ರಾಸಾಯನಿಕಗಳಿವೆ. ಸೋಡಿಯಂ ಹೈಡ್ರಾಕ್ಸೈಡ್ ಇರ್ಬೋದು, ವಾಷಿಂಗ್ ಸೋಡಾ ಇರ್ಬೋದು, ಹೌದಾ, ಅಡುಗೆ ಸೋಡಾ ಇರ್ಬೋದು, ಚಲುವೆ ಪುಡಿ ಇರ್ಬೋದು. ಇಂತಹ ವಸ್ತುಗಳಿಗೆ ಇವುಗಳ ತಯಾರು ಮಾಡಲಿಕ್ಕೆ ಇದನ್ನು ಕಚ್ಚಾ ವಸ್ತುವಾಗಿ ಯೂಸ್ ಮಾಡ್ತಾರೆ, ರಾ ಮೆಟೀರಿಯಲ್ ಆಗಿ. ಮತ್ತು ಅದೇ ರೀತಿಯಾಗಿ ಮೀನುಗಳಿರ್ಬೋದು, ಮಾಂಸ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಇವುಗಳನ್ನು ಸಂರಕ್ಷಣೆ ಮಾಡೋ ಸಲುವಾಗಿ ಸಹ ಈ ಸೋಡಿಯಂ ಕ್ಲೋರೈಡ್ ಅಥವಾ ಸಾಮಾನ್ಯ ಉಪ್ಪನ್ನು ಉಪಯೋಗ ಮಾಡಲಾಗುತ್ತೆ. ಸೊ ಮುಂದಿನ <clears throat> ಒಂದು ರಾಸಾಯನಿಕ ವಸ್ತು ಸೋಡಿಯಂ ಹೈಡ್ರಾಕ್ಸೈಡ್, ಕಾಸ್ಟಿಕ್ ಸೋಡಾ ಅಂತಲೂ ನಾವು ಕರಿತೀವಿ. ಸೊ ಇದರ ಉಪಯೋಗಗಳನ್ನು ನೋಡ್ತಾ ಹೋಗೋಣ. ಸೋಡಿಯಂ ಹೈಡ್ರಾಕ್ಸೈಡ್ ಇದರ ರಾಸಾಯನಿಕ ಸೂತ್ರ NaOH. ಇದರ ಉಪಯೋಗಗಳನ್ನು ನೋಡ್ತಾ ಹೋದರೆ ಈ ಸೋಡಿಯಂ ಹೈಡ್ರಾಕ್ಸೈಡನ್ನು ಸಾಬೂನುಗಳ ತಯಾರಿಕೆ ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ ಉಪಯೋಗಿಸಲಾಗುತ್ತೆ. ಇದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠದಲ್ಲಿ ಬರ್ತಕ್ಕಂತಹ ಸಾಬೂನು ಹೇಗೆ ಸ್ವಚ್ಛಗೊಳಿಸುತ್ತದೆ ಅನ್ನುವಂಥದ್ದು ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾಬೂನು ಹೇಗೆ ತಯಾರಾಗುತ್ತದೆ ಅನ್ನೋದರಲ್ಲಿ ಸೋಡಿಯಂ ಹೈಡ್ರಾಕ್ಸೈಡನ್ನು ಉಪಯೋಗ ಮಾಡಿಕೊಂಡು ಏನು ಮಾಡ್ತಾರೆ, ಸಾಬೂನುಗಳನ್ನು ತಯಾರು ಮಾಡಲಾಗುತ್ತೆ. ಇನ್ನು ಅದರ ಜೊತೆಗೆ ಸೋಡಿಯಂ ಹೈಡ್ರಾಕ್ಸೈಡನ್ನು ಕಾಗದ ತಯಾರಿಕೆಯಲ್ಲೂ ಯೂಸ್ ಮಾಡ್ತಾರೆ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ ಮತ್ತು ಅಲ್ಯೂಮಿನಿಯಂ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ. ನೋಡಿ, ಎದೆದರಲ್ಲಿ ಉಪಯೋಗ ಮಾಡ್ತಾರೆ ಅಂತಂದರೆ ಕಾಗದ ತಯಾರಿಕೆ, ಕೃತಕ ನೂಲು ಮತ್ತು ಅಲ್ಯೂಮಿನಿಯಂ ತಯಾರಿಕೆ, ಈ ಮೂರರ ತಯಾರಿಕೆಯಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಸಾಬೂನುಗಳ ತಯಾರಿಕೆಯಲ್ಲಿಯೂ ಸಹ ಈ ಸೋಡಿಯಂ ಹೈಡ್ರಾಕ್ಸೈಡನ್ನು ತಯಾರು ಮಾಡ್ತಾರೆ, ಉಪಯೋಗ ಮಾಡ್ತಾರೆ. ಮುಂದಿನ ಒಂದು ಲವಣ ಸೋಡಿಯಂ ಕಾರ್ಬೊನೇಟ್. ಇದರ ಸಾಮಾನ್ಯ ಹೆಸರು ವಾಷಿಂಗ್ ಸೋಡಾ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೊನೇಟ್. ಇದರ ಸೂತ್ರ Na2CO3 into 10H2O. So ಈ ಸೋಡಿಯಂ ಕಾರ್ಬೊನೇಟ್ ವಾಷಿಂಗ್ ಸೋಡಾ ಏನಿದೆ, ಇದನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದರೆ ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ, ಹೌದಾ, ಮನೆಯಲ್ಲಿ ಬಟ್ಟೆಗಳನ್ನು ತೊಳೆಯಲಿಕ್ಕೆ, ಹೌದಾ, ಏನು ಮಾಡ್ತಾರೆ ನಾವು ವಾಷಿಂಗ್ ಸೋಡಾನ ಯೂಸ್ ಮಾಡ್ತಾರೆ. ನೀರಿನ ಶಾಶ್ವತ ಗಡಸುತನ ನಿವಾರಣೆ ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ. ಬೋರಾಕ್ಸ್ನ ಉತ್ಪಾದನೆಯಲ್ಲಿ ಉಪಯೋಗ ಮಾಡ್ತಾರೆ. ಗಾಜ್ ಇರ್ಬೋದು, ಸಾಬೂನು ಇರ್ಬೋದು, ಕಾಗದ ಇರ್ಬೋದು, ಇವುಗಳ ತಯಾರಿಕೆಯಲ್ಲಿಯೂ ಸಹ ಈ ವಾಷಿಂಗ್ ಸೋಡಾನ ಉಪಯೋಗ ಮಾಡ್ತಾರೆ. ಮುಂದಿನ ರಾಸಾಯನಿಕ ಸೋಡಿಯಂ ಬೈಕಾರ್ಬೊನೇಟ್. ಸೋಡಿಯಂ ಬೈಕಾರ್ಬೊನೇಟ್ನ ಸಾಮಾನ್ಯ ಹೆಸರು ಅಡುಗೆ ಸೋಡಾ. ಸೊ ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್. ಅದರ ಸೂತ್ರ NaHCO3. ಇದನ್ನು ಬೇಕಿಂಗ್ ಪೌಡರ್ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ. ಆಮ್ಲ ಶಾಮಕವಾಗಿ, ಅಂದರೆ ಎದೆ ಉರಿ, ಹೌದಾ, ಎಸಿಡಿಟಿ ಅಂತ ಹೇಳಿ ನಾವೇನು ಕರಿತೀವಿ, ಆ ಎಸಿಡಿಟಿ ನಿವಾರಣೆಗಾಗಿ ನಾವು ಏನು ಮಾಡ್ತೀವಿ, ಅಡುಗೆ ಸೋಡಾನ ಉಪಯೋಗ ಮಾಡ್ತೀವಿ ಆಮ್ಲ ಶಾಮಕವಾಗಿ.
ಬೇಕಿಂಗ್ ಪೌಡರ್ ತಯಾರಿಕೆಯಲ್ಲಿ, ಅಗ್ನಿಶಾಮಕದ ಸೋಡಾ ಆಸಿಡ್ ಉಪಕರಣದಲ್ಲಿಯೂ ಸಹ ಅದನ್ನು ಉಪಯೋಗ ಮಾಡ್ತಾರೆ. ಅಂದರೆ ಬೆಂಕಿ ನಂದಿಸುವ ಒಂದು ಏನು ರಾಸಾಯನಿಕ ಇರುತ್ತೆ, ಅದರ ಉತ್ಪಾದನೆಯಲ್ಲಿಯೂ ಸಹ ಇದನ್ನು ಅಡುಗೆ ಸೋಡಾನ ಉಪಯೋಗ ಮಾಡ್ತಾರೆ. ಯಾಕಂದರೆ ಅಡುಗೆ ಸೋಡಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೊರಹೊಮ್ಮುತ್ತೆ. ಆ ಕಾರ್ಬನ್ ಡೈಆಕ್ಸೈಡ್ ಅಗ್ನಿಯನ್ನು ನಂದಿಸಲಿಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ಅಡುಗೆ ಸೋಡಾವನ್ನು ಈ ಅಗ್ನಿಶಾಮಕವಾಗಿ ಯೂಸ್ ಮಾಡ್ತಾರೆ. ಇನ್ನು ಅದೇ ರೀತಿಯಾಗಿ ಸೋಡಾ ವಾಟರ್ ತಯಾರಿಕೆಯಲ್ಲಿಯೂ ಸಹ ಅಡುಗೆ ಸೋಡಾವನ್ನು ಉಪಯೋಗ ಮಾಡ್ತಾರೆ. ಅದರ ಜೊತೆಗೆ ಪಕೋಡಗಳ ತಯಾರಿಕೆಯಲ್ಲಿಯೂ ಸಹ ಏನು ಮಾಡ್ತಾರೆ, ಈ ಅಡುಗೆ ಸೋಡಾವನ್ನು ಉಪಯೋಗ ಮಾಡಲಾಗುತ್ತೆ. ಇನ್ನು ಮುಂದಿನ ಲವಣ ಚಲುವೆ ಪುಡಿ. ಚಲುವೆ ಪುಡಿ ಅನ್ನುವಂಥದ್ದು ಸಾಮಾನ್ಯ ಹೆಸರು. ಚಲುವೆ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಈ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ನ ಸೂತ್ರ CaOCl2. ಈ ಚಲುವೆ ಪುಡಿಯನ್ನು ನೋಡ್ರಿ, ಹೆಸರೇ ಸೂಚಿಸುತ್ತೆ ಚಲುವೆ. ಚಲುವೆ ಅಂದರೆ ವೈಟ್ ಮಾಡೋದು, ಹೌದಾ? ವಸ್ತುಗಳನ್ನು ಬಿಳಿ ಮಾಡಲಿಕ್ಕೆ ಈ ಚಲುವೆ ಪುಡಿಯನ್ನು ಸಾಮಾನ್ಯ ಉಪಯೋಗ ಮಾಡ್ತಾರೆ. ಆದ್ದರಿಂದ ಮೊದಲೇ ಉಪಯೋಗವನ್ನು ತಾವು ಗಮನಿಸ್ತಾ ಇದ್ದೀರಿ, ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಹೌದಾ? ಹತ್ತಿ ಬಟ್ಟೆಗಳಿರ್ಬೋದು ಅಥವಾ ನಾರಿನ ಬಟ್ಟೆಗಳಿರ್ಬೋದು, ಅವುಗಳನ್ನು ಬೆಳ್ಳಗೆ ಮಾಡಲಿಕ್ಕೆ ಈ ಚಲುವೆ ಪುಡಿಯನ್ನು ಉಪಯೋಗ ಮಾಡ್ತಾರೆ. ಆಮೇಲೆ ಕಾಗದ ಕಾರ್ಖಾನೆಯಲ್ಲಿಯೂ ಸಹ ಮರದ ತಿರುಳಿಗೆ ಬಿಳುಪನ್ನು ನೀಡಲಿಕ್ಕೂ ಸಹ ಈ ಚಲುವೆ ಪುಡಿಯನ್ನು ಉಪಯೋಗ ಮಾಡ್ತಾರೆ. ಆಮೇಲೆ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿಯೂ ಸಹ ಈ ಒಂದು ಚಲುವೆ ಪುಡಿಯನ್ನು ಉಪಯೋಗ ಮಾಡಲಾಗುತ್ತೆ, ಹೌದಾ? ಅದರ ಜೊತೆಗೆ ನೀರನ್ನು ಶುದ್ಧಗೊಳಿಸಲಿಕ್ಕೆಯೂ ಸಹ ಚಲುವೆ ಪುಡಿಯನ್ನು ಉಪಯೋಗ ಮಾಡಲಾಗುತ್ತೆ. ಮುಂದಿನ ಒಂದು ರಾಸಾಯನಿಕ ವಸ್ತು ಅಥವಾ ಲವಣ plaster of Paris. So plaster of Paris, ಇದಕ್ಕೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತಕ್ಕಂಥದ್ದು ಇದು ರಾಸಾಯನಿಕ ಹೆಸರು, ಸಾಮಾನ್ಯ ಹೆಸರು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಸೊ ಮನೆಯಲ್ಲಿ ಏನು ನುಣುಪಾದ ಮೇಲ್ಮೈಗಳಿರುತ್ತವೆ, POP ಅನ್ನುವಂತಹ ಶಬ್ದವನ್ನು ನಾವು ಬಳಸ್ತೀವಿ. ಹೊಸ ಮನೆಗಳನ್ನು ನಾವು ಕಟ್ಟಿದಾಗ ನಮ್ಮ ಇಂಟೀರಿಯರ್ ಡಿಸೈನಿಂಗ್ ಏನು ಮಾಡ್ತೀವಿ, ಆ ಡಿಸೈನಿಂಗ್ ಮಾಡುವ ಸಂದರ್ಭದಲ್ಲಿ ಗೋಡೆಗಳ ಮೇಲ್ಮೈ ನುಣುಪಾಗಲಿಕ್ಕೆ ನಾವು ಈ POPಯನ್ನು ಬಳಸ್ತೇವೆ. ಆದ್ದರಿಂದ ಒಂದು ಉಪಯೋಗವನ್ನು ಇದರಲ್ಲಿ ನೀಡಲಾಗಿದೆ, ನುಣುಪಾದ ಮೇಲ್ಮೈ ನಿರ್ಮಿಸಲಿಕ್ಕೆ. ಆಮೇಲೆ ಗಣಪತಿ ವಿಗ್ರಹಗಳ ತಯಾರಿಕೆಯ ಸಂದರ್ಭದಲ್ಲಿ ವಿಗ್ರಹಗಳ ತಯಾರಿಕೆ, ಅದು ಗಣೇಶ ಚತುರ್ಥಿ ಅಥವಾ ಗಣಪತಿ ಹಬ್ಬ ಯಾವಾಗ ಬರುತ್ತೆ ಆವಾಗ ಆ ಗಣಪತಿ ವಿಗ್ರಹಗಳನ್ನು ತಯಾರು ಮಾಡಲಿಕ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಬಳಸ್ತಾರೆ. ಅದೇ ರೀತಿಯಾಗಿ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಆಗಿರ್ತಕ್ಕಂತಹ ವಿವಿಧ ದೇವರ ಮೂರ್ತಿಗಳನ್ನು ತಯಾರು ಮಾಡಲಿಕ್ಕೆಯೂ ಸಹ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗ ಮಾಡಲಾಗುತ್ತೆ. ಆಮೇಲೆ ಅಲಂಕಾರಿಕ ಸಾಮಗ್ರಿಗಳ ತಯಾರಿಕೆಯಲ್ಲಿಯೂ ಸಹ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಯೂಸ್ ಮಾಡಲಾಗುತ್ತೆ. ಆಮೇಲೆ ಮುರಿದ ಮೂಳೆಗಳನ್ನು ಜೋಡಿಸಲಿಕ್ಕೆ, ಹೌದಾ? ಸೊ ಯಾವಾಗಾದರೂ ಆಕ್ಸಿಡೆಂಟ್ ಆದಂಥ ಸಂದರ್ಭದೊಳಗೆ ಕೈ ಅಥವಾ ಕಾಲು ಮೂಳೆಗಳು ಮುರಿದಾಗ ವೈದ್ಯರು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ನೀರಿನೊಂದಿಗೆ ಬೆರೆಸಿ ಮಿಕ್ಸ್ ಮಾಡಿ ಏನು ಮಾಡ್ಲತ್ತಾರ ಅಂತಂದ್ರೆ ಈ ಮುರಿದ ಮೂಳೆಗೆ ಆಧಾರವನ್ನು ಒದಗಿಸಲಿಕ್ಕೆ ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗ ಮಾಡಲಾಗುತ್ತೆ. ಇನ್ನು ಕೊನೆಯ ಒಂದು ಲವಣ ಜಿಪ್ಸಮ್ ಲವಣ, ಹೌದಾ? ಸೊ ಜಿಪ್ಸಮ್ ಲವಣ ಅದರ ಸೂತ್ರ CaSO4 2H2O. ಜಿಪ್ಸಮ್ಗೆ ನೀರನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ಗೆ ನೀರನ್ನು ಸೇರಿಸುವುದರಿಂದ ಅದು ಜಿಪ್ಸಮ್ ಆಗಿ ಪರಿವರ್ತನೆ ಆಗುತ್ತೆ. ಆಲ್ರೆಡಿ ನಾವು ಒಂದು ಪ್ರಶ್ನೆಯಲ್ಲಿ ನೋಡಿದ್ವಿ, ಏನು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿಡಬೇಕು, ಏಕೆಂದರೆ ನೀರಿನ ಅಂಶವನ್ನು ಹೀರಿಕೊಂಡದ್ದು ಜಿಪ್ಸಮ್ ಆಗಿ ಪರಿವರ್ತನೆ ಅಂದರೆ ಗಟ್ಟಿಯಾಗಿ ಬಿಡುತ್ತೆ ಅದು. ಸೊ ಆದ್ದರಿಂದ ಅದನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿಡಬೇಕು ಅನ್ನುವಂಥ ಉತ್ತರವನ್ನು ನೋಡಿದ್ವಿ. ಸೊ ಈ ಜಿಪ್ಸಮ್ನ ಉಪಯೋಗ ಏನಂತಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತಯಾರು ಮಾಡಲಿಕ್ಕೆ ಏನು ಮಾಡ್ತಾರೆ ಅಂದ್ರೆ ಈ ಜಿಪ್ಸಮನ್ನು ಉಪಯೋಗಿಸಲಾಗುತ್ತೆ. ಸೊ ಮತ್ತು ಮಕ್ಕಳೇ, ಇಲ್ಲಿವರೆಗೆ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠಕ್ಕೆ ಸಂಬಂಧಿಸಿದಂತೆ ಅತಿ ಕಡಿಮೆ ಪ್ರಶ್ನೆಗಳಿಗೆ ಮತ್ತು ಹೆಚ್ಚಿನ ಅಂಕಗಳಿಕೆಗೆ ಯಾವ ಯಾವ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ ಮತ್ತು ಆ ಪ್ರಶ್ನೆಗಳಿಗೆ ನಾವು ಅತಿ ಸರಳವಾಗಿ ಯಾವುದೇ ಕಠಿಣತೆ ಇಲ್ಲದೆ ಯಾವ ರೀತಿ ಉತ್ತರವನ್ನು ಬರೀಬಹುದು ಅನ್ನುವಂಥದ್ದನ್ನು ಸವಿವರವಾಗಿ ನಾವು ತಿಳ್ಕೊಂಡಿವಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಗಳಲ್ಲಿ ನಾವು ಮತ್ತೆ ಉಳಿದಂತಹ ಪಾಠಗಳಿಗೆ ಸಂಬಂಧಪಟ್ಟಂತೆ ಕೇವಲ 2 ಅಥವಾ 3 ಪೇಜ್ಗಳಲ್ಲಿ ಆ ಇಡೀ ಪಾಠದಲ್ಲಿ ಬರುವಂತಹ ಪರೀಕ್ಷೆಗೆ 100% ಆಗಿ ಬರ್ತಕ್ಕಂತಹ ಕೆಲವೊಂದಷ್ಟು ಪ್ರಶ್ನೆಗಳನ್ನು ನಾವು ನೋಡ್ತಾ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನೀವು ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಕೊನೆಯದಾಗಿರ್ತಕ್ಕಂತಹ ಲವಣಗಳ ತಯಾರಿಕೆ ಅದರ ಅಣುಸೂತ್ರಗಳೇನಿವೆ ಇವು ಬಹಳಷ್ಟು ಮುಖ್ಯ ಆಗಿವೆ. ಆದ್ದರಿಂದ ಮಕ್ಕಳು ಇದನ್ನು ಚೆನ್ನಾಗಿ ತಯಾರಿ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.